ಶಿಕ್ಷಣ ಸಚಿವರೇ, ನಿಮ್ಮ ತವರೂರಲ್ಲೇ ಸೊರಗುತ್ತಿದೆ ಶತಮಾನ ಕಂಡ ಸರ್ಕಾರಿ ಶಾಲೆ. 1856 ಬ್ರಿಟಿಷರ ಕಾಲದಲ್ಲೇ ಸ್ಥಾಪನೆಗೊಂಡಿತು ಕನ್ನಡ ಶಾಲೆ. ಶಾಲೆಯ ಉಳಿವಿಗಾಗಿ ಮುಂದಾಗ್ತಾರ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ. ಶಿಕ್ಷಣ ಸಚಿವರೇ, ಸರ್ಕಾರಿ ಶಾಲೆ ಕಾಪಾಡಿ. ಪ್ರತಿಯೊಬ್ಬ ಕನ್ನಡಿಗರು ಈ ಸುದ್ದಿ ನೋಡಲೇಬೇಕು. ಇದರ ಇತಿಹಾಸ ಕೇಳಿದರೆ ನಿಜಕ್ಕೂ ರೋಮಾಂಚನ ಆಗುತ್ತೆ. ಅಂತೆಯೇ ಇವತ್ತಿನ ಇದರ ಸ್ಥಿತಿ ನೋಡಿದರೆ ಶೋಚನೀಯ ಎನಿಸುತ್ತದೆ. ಅಂದ ಹಾಗೆ ನಾವು ಯಾವುದರ ಬಗ್ಗೆ ಮಾತನಾಡ್ತಿದ್ದೀವಿ ಅಂದರೆ ಸರ್ಕಾರಿ ಹಿರಿಯ ಪಾಠಶಾಲೆಯ ಬಗ್ಗೆ. ಹೌದು, ಇಲ್ಲಿ ಕಾಣುತ್ತಿರುವ ಶಾಲೆ ಶಿವಮೊಗ್ಗ ಜಿಲ್ಲೆಯ ಸೊರಬದಲ್ಲಿ ಇರುವಂತಹದ್ದು. ಶಿಕ್ಷಣ ಸಚಿವ ಮಧು ಬಂಗಾರಪ್ಪನವರ ತವರೂರು ಕೂಡ ಇದೆ. ಈ ಶಾಲೆ ಸ್ಥಾಪನೆಗೊಂಡು ಇಂದಿಗೆ ಬರೋಬ್ಬರಿ 169 ವರ್ಷಗಳೇ ಕಳೆದು ಹೋಗಿವೆ. ಅಂದ್ರೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಗುವ ಮುಂಚೆಯೇ ಈ ಶಾಲೆ ಸ್ಥಾಪನೆಗೊಂಡಿತ್ತು. ಇನ್ನು ನಿಮಗೆ ಕ್ಲಿಯರ್ ಆಗಿ ಹೇಳಬೇಕು ಅಂದ್ರೆ ಈ ಶಾಲೆಯು ಸ್ವಾತಂತ್ರ್ಯ ಸಂಗ್ರಾಮದ ಪೂರ್ವದಲ್ಲಿ ಅಂದ್ರೆ 1856-57ರಲ್ಲಿ ಸ್ಥಾಪನೆಗೊಂಡಿತ್ತು. ಇಂದಿಗೆ 169 ವರ್ಷಗಳ ಇತಿಹಾಸವುಳ್ಳ ಈ ಶಾಲೆ ಈಗ ಅಳಿವಿನ ಅಂಚಿನಲ್ಲಿದೆ. ಶಿಕ್ಷಣ ಸಚಿವರ ತವರೂರಲ್ಲೇ ಇತಿಹಾಸವುಳ್ಳ ಕನ್ನಡ ಶಾಲೆಗೆ ಎಂತಹ ದುಸ್ಥಿತಿ ನೋಡಿ. ಹೌದು, soraba ಪಟ್ಟಣದ ಹೃದಯ ಭಾಗದಲ್ಲಿರುವ ಸರ್ಕಾರಿ ಬಾಲಕರ ಪಾಠಶಾಲೆಯು ಸ್ವಾತಂತ್ರ್ಯ ಸಂಗ್ರಾಮದ ಪೂರ್ವದಲ್ಲಿ ಸ್ಥಾಪನೆಗೊಂಡಿತು. ಇಂದು ಅಳಿವಿನ ಅಂಚಿನಲ್ಲಿರುವುದು ವಿಪರ್ಯಾಸವೇ ಸರಿ. ಅಂದು ಈ ಶಾಲೆಯ ವಿದ್ಯಾರ್ಥಿಗಳ ಸಂಖ್ಯೆ 300ರಿಂದ 350 ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡ್ತಿದ್ರು. ಈಗ ಈ ಶಾಲೆಯಲ್ಲಿ ಕೇವಲ 40ರಿಂದ 45 ವಿದ್ಯಾರ್ಥಿಗಳು ಮಾತ್ರ ವಿದ್ಯಾಭ್ಯಾಸ ಮಾಡ್ತಿದ್ದಾರೆ. ಕಾಲಕ್ರಮೇಣವಾಗಿ ವಿದ್ಯಾರ್ಥಿಗಳ ಸಂಖ್ಯೆ ಕುಸಿತಾ ಬಂದಿದೆ. ಈ ಶಾಲೆಯು ಇದೀಗ ಅಳಿವಿನ ಅಂಚಿನಲ್ಲಿದೆ. ಇದಕ್ಕೆ ಕಾರಣ ಸರ್ಕಾರಿ ಶಾಲೆಗಳ ಮೇಲೆ ಸರ್ಕಾರಕ್ಕೆ ಇರುವಂತಹ ಅಸಡ್ಡೆ, ಅದರ ಜೊತೆಗೆ ಖಾಸಗಿ ಶಾಲೆಯ ಪೈಪೋಟಿ ಹಾಗೂ ಶಾಲೆಯ ವಾತಾವರಣಗಳು ಇರಬಹುದು ಎಂದು ಸ್ಥಳೀಯ ನಾಗರಿಕರು ಹಾಗೂ ಹಳೆಯ ವಿದ್ಯಾರ್ಥಿಗಳು ಅಭಿಪ್ರಾಯಪಟ್ಟಿದ್ದಾರೆ. ಇಂತಹ ಶಾಲೆಯ ಉಳಿವಿಗಾಗಿ ಶಿಕ್ಷಣ ಸಚಿವ ಮಧು ಬಂಗಾರಪ್ಪನವರು ಮುಂದಾಗಬೇಕೆಂದು ಇಲ್ಲಿನ ಸ್ಥಳೀಯರು ಆಗ್ರಹಿಸಿದ್ದಾರೆ. ಈ ಶಾಲೆಯು ಬಣ್ಣ ಸುಣ್ಣ ಇಲ್ಲದೆ ಪಾಳು ಬಿದ್ದಿತ್ತು. ಇದನ್ನು ಶಾಲಾ ಆಡಳಿತ ಮಂಡಳಿ ಹಾಗೂ ಶಿಕ್ಷಕ ವೃಂದದವರು ರೋಟರಿ ಸಂಸ್ಥೆಗೆ ಬಣ್ಣ ಹೊಡೆಸಲು ಮನವಿ ಮಾಡಿಕೊಂಡಾಗ ಬಣ್ಣ ಹೊಡೆಸಿಕೊಟ್ಟರು ರೋಟರಿ ಸಂಸ್ಥೆ. ಈ ಶಾಲೆಗೆ ಬಣ್ಣ ಹೊಡೆಸಿಕೊಟ್ಟ ರೋಟರಿ ಸಂಸ್ಥೆಯವರಿಗೆ ಅಭಿನಂದನಾ ಕಾರ್ಯಕ್ರಮವನ್ನು ಶಾಲೆಯ ವತಿಯಿಂದ ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ರೋಟರಿ ಸಂಸ್ಥೆಯವರಿಗೆ ಶಾಲೆಯ ಆಡಳಿತ ಮಂಡಳಿ ಹಾಗೂ ಶಿಕ್ಷಕ ವೃಂದದವರು ಸನ್ಮಾನಿಸಿ ಗೌರವಿಸಿದರು.
ಈ ಕಾರ್ಯಕ್ರಮಕ್ಕೆ ಬಂದಂತಹ ರೋಟರಿ ಸಂಸ್ಥಾಪಕ ಡಾಕ್ಟರ್ ಜ್ಞಾನೇಶ್ ಅವರು ಶಾಲೆಯ ಸ್ಥಿತಿ ನೋಡಿ, ಈ ಶಾಲೆ ವಾತಾವರಣ ಹಾಳು ಬಿದ್ದ ಹಂಪೆ ತರ ಇದೆ, ಇದನ್ನ ಜೀರ್ಣೋದ್ಧಾರಕ್ಕಾಗಿ ಹಳೆಯ ವಿದ್ಯಾರ್ಥಿಗಳು ಈ ಶಾಲೆಯ ಉಳಿವಿಗಾಗಿ ನಾವು ಹೋರಾಟ ಮಾಡಬೇಕಾದಂತಹ ಪರಿಸ್ಥಿತಿ ಬಂದಿದೆ. ಇಂತಹ ಶಾಲೆಯ ಉಳಿವಿಗಾಗಿಯೂ ಸರ್ಕಾರ ಕೂಡ ಮುಂದಾಗಬೇಕಾಗುತ್ತದೆ. ಈಗಿನ ಶಿಕ್ಷಣ ಸಚಿವರು ಕೂಡ ನಮ್ಮ ಸ್ವಕ್ಷೇತ್ರದವರು ಆಗಿರುವುದರಿಂದ ಇಂತಹ ಶಾಲೆಗಳ ಉಳಿವಿಗಾಗಿ ಮುಂದಾಗಬೇಕೆಂದು ಆಗ್ರಹಿಸಿದರು.
ನಮ್ಮ soraba ನಗರದ ಪಟ್ಟಣದ ಹೃದಯ ಭಾಗದಲ್ಲಿ ಬಸ್ ಸ್ಟ್ಯಾಂಡಿಗೆ ಅಂಟಿಕೊಂಡು ಇರುವಂಥ ಸರ್ಕಾರಿ ಬಾಲಕರ ಹಿರಿಯ ಪ್ರಾಥಮಿಕ ಶಾಲೆ. ಆ ಶಾಲೆಗೆ ನಾವು ಮೊನ್ನೆ ಒಂದು ಕೊಡುಗೆ ಕಾರ್ಯಕ್ರಮ, ನಾವು ರೋಟರಿ ಕ್ಲಬ್ಬಿಂದ ನಾವೆಲ್ಲ ಕೈಯಿಂದ ಹಣಕಾಸನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಅದಕ್ಕೆ ಒಂದು ಪೇಂಟ್ ಮಾಡಿಸ್ಬೇಕು ಆ ಕೆಲವು ಭಾಗಕ್ಕೆ ಅಂತ ಹೇಳಿ ಆ ಶಾಲೆಗೆ 2 ಕೊಠಡಿಗೆ ಅಂತ ನಾವು ಮಾಡಿಕೊಟ್ಟಿದ್ವಿ. ಅದಕ್ಕೆ ಅದರ ನಿಮಿತ್ತ ಒಂದು ಅಭಿನಂದನಾ ಕಾರ್ಯಕ್ರಮಕ್ಕೆ ನಾವು ಹೋದಾಗ ಅಲ್ಲಿ ಮಹದಾಶ್ಚರ್ಯ ನಮಗೆ. ಆ ಶಾಲೆ ಪ್ರಾರಂಭ ಆಗಿದ್ದ ವರ್ಷವನ್ನು ಕೇಳಿ ನನಗೆ ಆಶ್ಚರ್ಯ ಆಯಿತು ಮತ್ತು ಖೇದ ಬೇಸರನೂ ಆಯಿತು. ಯಾಕೆಂದರೆ ಆ ಶಾಲೆ ಶುರುವಾಗಿದ್ದು 1856ನೇ ಇಸ್ವಿ. ಬಂಧುಗಳೇ, 1856 ಅಂದರೆ ನಮ್ಮ ದೇಶವ್ಯಾಪ್ತಿಯಲ್ಲಿ, ಭಾರತ ದೇಶದಲ್ಲಿ ಸ್ವಾತಂತ್ರ್ಯ ಸಂಗ್ರಾಮವೇ ಶುರುವಾಗಿರಲಿಲ್ಲ. ಸ್ವಾತಂತ್ರ್ಯದ ಹೋರಾಟದ ಒಂದು ಸಮಗ್ರ ಪರಿಕಲ್ಪನೆ ಇಲ್ಲದಂಥ ಕಾಲ. ಅಂದರೆ 1857ರಲ್ಲಿ ನಾವು ಸ್ವಾತಂತ್ರ್ಯ ದಂಗೆ, ಪ್ರಥಮ ಸ್ವಾತಂತ್ರ್ಯ ದಂಗೆ ಅಂತ ಹೇಳ್ತೀವಿ. ಪ್ರಥಮ ಸ್ವಾತಂತ್ರ್ಯ ದಂಗೆ ಶುರುವಾಗೋದಕ್ಕೂ ಮುಂಚೆ ಒಂದು ವರ್ಷ ಮುಂಚೆ ಅದು ಶಾಲೆ ಶುರುವಾಗಿತ್ತು ಅನ್ನುವಂಥದ್ದು ನಮ್ಮ soraba ತಾಲೂಕಿಗೆಲ್ಲ ನಮ್ಮ ಕರ್ನಾಟಕಕ್ಕೆ ಹೆಮ್ಮೆ ಪಡುವಂಥ ಒಂದು ಶಾಲೆ. ಇವತ್ತು ನಾನು ಅಲ್ಲಿ ಹೋದಾಗ ಅವತ್ತು ಕಾರ್ಯಕ್ರಮದಲ್ಲಿ ಮೊನ್ನೆ ನಾನು ಮಾತಾಡ್ತಾ ಹೇಳಿದೆ, ಅದು ಹಾಳು ಹಂಪೆ ಥರ ಕಾಣ್ತಾ ಇದೆ ಅಂತ. ಇವತ್ತು 7 ತಲೆಮಾರು, 170 ವರ್ಷ ಅಂತಂದರೆ 7 ತಲೆಮಾರಿನ ವಿದ್ಯಾರ್ಥಿಗಳು ಓದಿ ಹೋಗಿರುವಂಥದ್ದು. ಬಂಧುಗಳೇ, ನಮ್ಮ ಅಜ್ಜನ ಅಜ್ಜನ ಅಜ್ಜನೂ ಅದೇ ಶಾಲೆಯಲ್ಲಿ ಓದಿದ್ರು ಅಂತ ಹೇಳ್ಕೊಳ್ಳೋದು ನಮಗೆಲ್ಲ ರೋಮಾಂಚನ ಆಗತ್ತೆ. ಅದು ನಮ್ಮ ಅಸ್ಮಿತೆ. ಇಂಥ ಶಾಲೆಯನ್ನು ನಾವು ಬೆಳೆಸ್ಕೊಳ್ಳಿಲ್ಲ, ಉಳಿಸ್ಕೊಳ್ಳಿಲ್ಲ ಅಂತ ಆದರೆ ನಮಗೆ ನಾವೇ ಮಾಡ್ಕೊಳ್ಳುವಂಥ ಮೋಸ ಆಗ್ತದೆ.
ಇದೇ ಶಾಲೆಯಲ್ಲಿ ಓದಿ ಇದೇ ಶಾಲೆಯಲ್ಲಿ ಮುಖ್ಯ ಉಪಾಧ್ಯಾಯರಾಗಿ ಕೆಲಸ ಮಾಡ್ತಿರುವಂತಹ ಮಧುಸೂದನ್ ಗುಡಿಗಾರ್ ಅವರು ಮಾತನಾಡಿ, ರಾಜ್ಯದಲ್ಲಿ ರ್ಯಾಂಕ್ ಪಡೆದಂತಹ ಶಾಲೆ ಇದಾಗಿದೆ. ಈ ಶಾಲೆಯಲ್ಲಿ ಓದಿರುವಂತಹ ವಿದ್ಯಾರ್ಥಿಗಳು ಎಷ್ಟೋ ಉನ್ನತ ಸರ್ಕಾರಿ ಹುದ್ದೆಗಳನ್ನು ಪಡೆದುಕೊಂಡು ನಿವೃತ್ತಿ ಕೂಡ ಆಗಿದ್ದಾರೆ. ಈ ಶಾಲೆಯನ್ನು ಮುಂಚೂಣಿಗೆ ತರಬೇಕೆಂದು ನಾನು ಕೂಡ ಪ್ರಯತ್ನ ಪಟ್ಟೆ, ಆದರೆ ಆ ಪ್ರಯತ್ನ ಕೂಡ ವಿಫಲವಾಗಿದೆ ಎಂದು ಬೇಸರ ವ್ಯಕ್ತಪಡಿಸ್ತಾರೆ.
ಆ ಶಾಲೆಯಲ್ಲಿ ನಾನೇನಾಗುತ್ತೆ ಓದಿದ್ದು 4 ವರ್ಷ, ಎಷ್ಟು 5, 6, 7, 8ನೇ ತರಗತಿ ಅಲ್ಲೇ ಓದಿದ್ದೀನಿ. ಮತ್ತು ನನಗೊಂದು ಅಲ್ಲಿಯೇ ಕೆಲಸ ಮಾಡಲಿಕ್ಕೆ ನನಗೊಂದು ಅವಕಾಶ ಸಿಕ್ಕಿತ್ತು. ಸೆಂಟ್ರಲ್ ಗೌರ್ಮೆಂಟ್ನವ್ರು ಒಂದು half a million job scheme ಅಂತ ಹೇಳ್ಬಿಟ್ಟು ಅಲ್ಲಿ ಏನಾಗುತ್ತೆ ನನ್ನ ಅಲ್ಲಿ ಗ್ರ್ಯಾಜುಯೇಟ್ ಹೆಡ್ ಮಾಸ್ಟ್ರು ಪ್ಲೇಸ್ ಇತ್ತು. ಅಲ್ಲಿ ಏನಾಗುತ್ತೆ ನಾನು ಅಲ್ಲಿ ಕೆಲಸ ಮಾಡಿದ್ದೆ. ಆ ಶಾಲೆಗೆ ಆ ವರ್ಷ ಏನಾಗುತ್ತೆ 10th rank ಬಂತು ಡಿಸ್ಟ್ರಿಕ್ಟ್ ಸೆವೆಂತ್ ಸ್ಟ್ಯಾಂಡರ್ಡ್ ಎಕ್ಸಾಮಿನೇಷನ್ನಲ್ಲಿ. ಆಮೇಲೆ ಅದು ಶತಮಾನ ಕಂಡಿರೋ ಶಾಲೆ, ಅದು ತುಂಬ ಜನ ಸಾವಿರಾರು ಮಕ್ಕಳಿಗೆ ಏನಾಗುತ್ತೆ ಲೈಫ್ ಕೊಟ್ಟಿದೆ. ಅದು ತುಂಬ ಜನ ಓದಿ ವಿಜ್ಞಾನಿಗಳಾಗಿದ್ದಾರೆ, ಪ್ರಪಂಚ ಮೂಲೆ ಮೂಲೆಗೆಲ್ಲ ಹೋಗಿದ್ದಾರೆ. ಅದನ್ನು ನಾವೇನಾದರೂ ಮಾಡಿ ಆ ಶಾಲೆನ ಏನಾಗುತ್ತೆ ಉಳಿಸ್ಕೊಳ್ಬೇಕಾಗಿರ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ ಅದು. ಅದಕ್ಕೆ ಊರಿನವರು, ಸರ್ಕಾರದವರು ಎಲ್ಲರೂ ಏನಾಗುತ್ತೆ ಪ್ರಯತ್ನ ಮಾಡಬೇಕು. ಆ ಪ್ರಯತ್ನ ಆಗದೆ ಏನಾಗುತ್ತೆ, ಈಗ ಶಿಥಿಲಾವಸ್ಥೆಯಲ್ಲಿದೆ, ಅದು ಯಾವಾಗ ಬೀಳುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಅದಕ್ಕೆ ರಿಪೇರಿ ಮಾಡಿ ಒಂದು ಮಾನ್ಯುಮೆಂಟು, ಯಾಕಂದರೆ ಅದು ಶತಮಾನ ಕಂಡಿರೋ ಶಾಲೆ ಆದ್ದರಿಂದ ಒಂದು ಮಾನ್ಯುಮೆಂಟಾಗಿ ಅದನ್ನು ಉಳಿಸ್ಕೊಳ್ಲಿಕ್ಕೆ ಎಲ್ಲರದ್ದು ಏನಾಗುತ್ತೆ ಸಹಕಾರ ಏನಾಗ ಕೇಳ್ಕೊಳ್ತೀನಿ. ಹಾಂ, ಅದಕ್ಕೆ ನೀವೆಲ್ಲರೂ ಊರಿನವರು, ಪತ್ರಕರ್ತರು, ಆಮೇಲೆ ಅದಕ್ಕೆ ಎಜುಕೇಷನ್ನ ಬಗ್ಗೆ ಆಸಕ್ತಿ ಇರ್ತಕ್ಕಂಥ ಎಲ್ಲರೂ ಅದರಲ್ಲಿ ಭಾಗವಹಿಸಿ ಅದೊಂದು ಶಾಲೆಯನ್ನು ಉಳಿಸ್ಕೊಂಡು, ಊರಿನ ಮಧ್ಯೆ ಇದೆ ಅದು, ಹೃದಯ ಭಾಗದಲ್ಲಿದೆ. ಆ ದಿನ ಅದು ಬೀಳ್ತಾ ಇರೋದು ನೋಡಿ ನಮಗೂ ಬೇಜಾರಾಗುತ್ತೆ. ಅದಕ್ಕೆ ನಾವೆಲ್ಲ ಊರಿನವರು ಕಾಂಟ್ರಿಬ್ಯೂಷನ್ ಬೇಕಾದರೆ ನಾವೆಲ್ಲ ಅದು ಕೊಡೋಕ್ಕೆ ರೆಡಿ ಇದ್ದೀವಿ. ಸರ್ಕಾರದವ್ರು ಮನ್ಸು ಮಾಡಿ ಉಳಿಸ್ತೀವಿ ಅಂತಂದರೆ ನಾವು ಕೊಡೋಕ್ಕೆ ರೆಡಿ ಇದ್ದೇವೆ.
ನಂತರ ಮಾತನಾಡಿದ ಹಿರಿಯ ವಿದ್ಯಾರ್ಥಿ ಪರಶುರಾಮ್, ಸಮಾಜದ ಮುಂಚೂಣಿಗೆ ತಂದಿರುವಂತಹ ಶಾಲೆಯ ಗತಿ ಅಯೋಮಯ ಆಗಿರುವುದನ್ನು ಕಂಡು ಬೇಸರ ಆಗ್ತದೆ. ಈ ಶಾಲೆಯ ವಾತಾವರಣ ನೋಡಿದ್ರೆ ಇಲ್ಲಿ ಶಾಲೆ ಇದೆಯೋ ಇಲ್ವೋ ಎಂಬುದು ನಮಗೆ ಗೊತ್ತಾಗೋದಿಲ್ಲ. ಅನೇಕ ಇಲಾಖೆಗಳಲ್ಲಿ ಉನ್ನತ ಕೆಲಸ ಮಾಡಿರುವಂತಹ ಹಳೆಯ ವಿದ್ಯಾರ್ಥಿ ಪರಶುರಾಮ್ ಅವರು ಹೀಗೆ ಬೇಸರ ವ್ಯಕ್ತಪಡಿಸ್ತಾರೆ.
Soraba ಬಸ್ ಸ್ಟ್ಯಾಂಡ್ ಹತ್ರ ಇರ್ತಕ್ಕಂಥ ಶಾಲೆಯಲ್ಲಿ ಮಾಧ್ಯಮಿಕ ಶಿಕ್ಷಣವನ್ನು ಮುಗಿಸಿದವನು. ಆಗ ಉತ್ತಮ ದರ್ಜೆಯ ಶಿಕ್ಷಣಕ್ಕೆ ಹೆಸರಾಗಿರ್ತಕ್ಕಂಥ ಶಾಲೆ, ಅನೇಕ ವಿದ್ಯಾವಂತರು, ಬುದ್ಧಿವಂತರು, ವಿದ್ವನ್ಮಣಿಗಳು, ವಿವೇಕಶಾಲಿಗಳು, ಚಿಂತನಾಶೀಲರು, ಪ್ರಜ್ಞಾವಂತರನ್ನು ಸೃಷ್ಟಿ ಮಾಡಿ ಇವತ್ತು ಸಾಕಷ್ಟು ಸಮಾಜದ ಮುಂಚೂಣಿಯಲ್ಲಿ ಇರ್ತಕ್ಕಂಥ ಜನರನ್ನು ಸೃಷ್ಟಿರ್ತಕ್ಕಂಥ ಶಾಲೆ ಇವತ್ತು ಹಾಳು ಕೊಂಪೆ ಆಗಿದೆ. ಅದಕ್ಕೆ ಯಾರು ಕಾರಣೀಕರ್ತರು ಅನ್ನೋದು ನಮಗೆ ಅರ್ಥ ಆಗ್ತಾ ಇಲ್ಲ. ಅದು ಶಾಲಾ ಒಂದು ಇದೇ ಇಲ್ಲ, ಅಟ್ಮಾಸ್ಫಿಯರೇ ಇಲ್ಲ. ಅಲ್ಲಿ ಒಂದು ಶಾಲೆ ಇದೆ ಅಂತಕ್ಕಂಥದ್ದನ್ನ ಗುರ್ಸೋಕ್ಕೂ ಸಾಧ್ಯ ಇಲ್ಲ, ಆ ಸ್ಥಿತಿಗೆ ತಂದಿಟ್ಟಿದ್ದಾರೆ. ಇದು ಮೊದಲು ಏನು ಉಚ್ಚಾಯ ಸ್ಥಿತಿಯಲ್ಲಿತ್ತು, ಆ ಸ್ಥಿತಿಗೆ ಬರಬೇಕು. ಖಾಸಗಿ ಶಾಲೆಗಳಿಗೆ ಪೈಪೋಟಿ ನೀಡ್ತಕ್ಕಂಥ ಶಿಕ್ಷಣವನ್ನು ಕೊಡಲಿಕ್ಕೆ ತಯಾರಾಗಬೇಕು. ಇಂತಹ ಪ್ರತಿಷ್ಠಿತ ಶಾಲೆಯನ್ನು ಉಳಿಸಿ, ಬೆಳೆಸಿ, ಪಾಲನೆ ಮಾಡಿ ಪೋಷಣೆ ಮಾಡ್ತಕ್ಕಂಥ ಜವಾಬ್ದಾರಿ ಸರ್ಕಾರ ಮತ್ತು ಅಲ್ಲಿ ಓದಿರ್ತಕ್ಕಂಥ ಸಮಾಜದ ಉನ್ನತ ಗಣ್ಯ ವ್ಯಕ್ತಿಗಳ ಕೈಯಲ್ಲಿದೆ. ಅದನ್ನ ರಕ್ಷಣೆ ಮಾಡಲಿಕ್ಕೆ ಕ್ರಮ ಕೈಗೊಳ್ಳಬೇಕು. ಅದಕ್ಕೆ ಮುಂದೆ ಯಾರಾದರೂ ಬಂದರೆ ನನ್ನ ಸಹಾಯ, ಸಹಕಾರ, ಬೆಂಬಲ ಸದಾ ಇರ್ತದೆ.
ಒಟ್ಟಾರೆ ಇತಿಹಾಸವುಳ್ಳ ಇಂತಹ ಕನ್ನಡ ಶಾಲೆಗಳು ಉಳಿಯಬೇಕು. ಶಿಕ್ಷಣ ಸಚಿವರ ತವರೂರಿನಲ್ಲಿರುವ ಈ ಶಾಲೆಯನ್ನು ಉಳಿಸಲು ಶಿಕ್ಷಣ ಸಚಿವರು ಮುಂದಾಗ್ತಾರ ಕಾದು ನೋಡಬೇಕು. Vijay Gowli, news12 Kannada, Soraba.
TV12 Kannada, ಇದು ಕನ್ನಡಿಗರ ಧ್ವನಿ.